ಅಕ್ಕ, ಏನು ಮಾತಾಡಿದೆ ನೀನು? ಆ ಆ ಮಾಡು. ಹಾ, ಅಯ್ಯಯ್ಯೋ, ಹೇಳ್ದಂಗೆ ಕೇಳ್ತಿಲ್ಲ. ಓಯ್, ನಿನ್ನೆ ನೋಡ್ತೈತೆ ಏನೋ ದೃಷ್ಟಿ ಆಗ್ತೈತಿ. ನೈಟ್ ಕ್ರೀಮ್ ಹಚ್ಕೊಳ್ಳೋಣ ಅಂತ ತೊಗೊಂಬಂದಿದ್ದೆ ಫ್ರೆಂಡ್ಸ್. ತುಂಬ ಸಾಫ್ಟ್ ಆಗುತ್ತೆ ಫ್ರೆಂಡ್ಸ್. ಬೆಳಗ್ಗೆ ಎದ್ದು ನೀವು ಮುಖ ತೊಳ್ಕೊಳ್ಳಿ, ತುಂಬ ಸಾಫ್ಟ್ ಆಗುತ್ತೆ. ಅಮ್ಮಗೂ ಸಹಿತ ಕೊಡ್ತಾ ಇದ್ದೀನಿ. ತುಂಬ ಚೆನ್ನಾಗಿದೆ ಅಮ್ಮ. ಸಿಸ್ಟರ್, ನೀವು ಯಾಕೆ ತಾಳಿ ಹಾಕ್ತಾ ಇಲ್ಲ? ಇನ್ನು ಮುಂದೆ ತಾಳಿ ಹಾಕೋದೇ ಇಲ್ವಾ? ಚೈನ್ ಏನಾಯಿತು ನಿಮ್ಮದು? ಚೈನ್ ಇತ್ತಲ್ವಾ? ಹೇಳ್ತೀನಿ ಫ್ರೆಂಡ್ಸ್, ಎಂತಕ್ಕೆ ಹಾಕೋದಿಲ್ಲ ಅಂತಲೂ ಸಹಿತ ಹೇಳ್ತೀನಿ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to our YouTube channel. ಇವತ್ತು ನಾನು ಡೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ಸ್ವಲ್ಪ ಹಾಸಿಗೆ ಎಲ್ಲ ಕ್ಲೀನ್ ಮಾಡ್ತಾ ಇದ್ದೀವಿ. ದಿನ ಮಾಮೂಲಿ ಕ್ಲೀನ್ ಮಾಡೋದೇ, ಅದೇ ವಿಡಿಯೋ ಶೂಟ್ ಮಾಡ್ಕೊಳ್ತಾ ಇದ್ದೀನಿ. ಪಾಪು ಮತ್ತು ಮಕ್ಕಳೆಲ್ಲ ಹತ್ತಿರ್ತಾರಲ್ವ, ಪಾಪು ಮಲಗಿಸೋದು. ಪಾಪುನ ಹಾಗೆ ಮಲಗಿಸೋದಿಲ್ಲ. ಕೇಳ್ತಾ ಇರ್ತೀರಾ, ಪಾಪು ಮಲಗಿಸ್ತೀರಾ ಸಿಸ್ಟರ್, ಮಕ್ಕಳನ್ನೆಲ್ಲ ಕೂಡ್ಕೋಬೇಡಿ ಅಂತ ಕೇಳ್ತಾ ಇರ್ತೀರ. ಮನೇಲಿ ಮಕ್ಕಳಿದ್ದಾರೆ ಫ್ರೆಂಡ್ಸ್, ಹೇಳಿದ್ರು ಕೇಳೋದಿಲ್ಲ, ಬಂದು ಬಂದು ಹತ್ತುತ್ತಾ ಇರ್ತಾರೆ. ಅದಕ್ಕೆ ಆ ರಗ್ಗೆಲ್ಲ ಕೊದ್ರುತ್ತಾ ಇದ್ದಾಳೆ. ದಿನ ಈ ರೀತಿಯಾಗಿ ಬೆಡ್ಡನ್ನು ಡೀಪಾಗಿ ಕ್ಲೀನ್ ಮಾಡಬೇಕಾಗುತ್ತೆ. ಇಲ್ಲ ಅಂತಂದರೆ ನಮ್ಮ ಯಶುನೇ ಎಷ್ಟೊಂದು ತುಳ್ದಾಡ್ತಾಳೆ ಗೊತ್ತಾ? ಹೊರಗಡೆ ಹೋಗ್ಬಾರ್ದು, ಒಳಗಡೆ ತುಳ್ದಾಡೋದು, ರಂಗೋಲಿ ಎಲ್ಲ ಅಂಟಿಸ್ಕೊಂಬರೋದು, ಅದೆಲ್ಲ ಮಾಡ್ತಾ ಇರ್ತಾಳೆ. ಅದಕ್ಕೆ ನನ್ನ ಹಸ್ಬೆಂಡು ಬೆಡ್ಡೆಲ್ಲ ನೀಟಾಗಿ ಕ್ಲೀನ್ ಮಾಡ್ತಾ ಇದ್ದಾರೆ. ವೀಕ್ಲಿ ಒನ್ ಟೈಮು ನಾವು ಇದು ಬೆಡ್ಶೀಟನ್ನು ವಾಶ್ ಮಿಷಿನ್ಗೆ ಹಾಕ್ತೀವಿ. ಎರಡು ಬೆಡ್ಶೀಟನ್ನು ವಾಶ್ ಮಿಷಿನ್ಗೆ ಹಾಕ್ತೀವಿ. ನಾನು ಉಜ್ಕೊಳ್ಬೇಕಲ್ವ, ನನಗೆ ಸ್ವಲ್ಪ ಒಂದು 15 ಡೇಸು 20 ಡೇಸು ರಗ್ಗು ಆಮೇಲೆ ವಾಶ್ ಮಾಡಿದರೆ ಆಗೋದಿಲ್ಲ, ಸ್ವಲ್ಪ ಕಡ್ತ ಅದೆಲ್ಲ ಬರ್ತಾ ಇರುತ್ತೆ, ಧೂಳು ಆಗಿರುತ್ತೆ ಅಲ್ವಾ. ಅದಕ್ಕೆ ನಾವು ವೀಕ್ಲಿ ಒನ್ ಟೈಮಾರು, ಇವಾಗ ಮಗು ಇರೋದ್ರಿಂದ ಸ್ವಲ್ಪ ಹೈಜೀನಿಕ್ಕಿಗೆ ಇಟ್ಕೋಬೇಕಾಗುತ್ತೆ. ವೀಕ್ಲಿ ಒನ್ ಟೈಮ್ ನಾವು ರಗ್ಗನ್ನು ವಾಶ್ ಮಿಷಿನ್ಗೆ ಹಾಕ್ತೀನಿ. ಇವಾಗ ಎಷ್ಟೋ ಜನ ಕೇಳಿದ್ರಿ ಫ್ರೆಂಡ್ಸ್, ಪಾಪುಗೆ ಕರೆದಾರ ಹಾಕಿ, ಪಾಪು ಹಾಗೆ ಎದ್ದು ಕಾಣ್ತಾ ಇದೆ, ಕರೆದಾರ ಹಾಕಿ ಸಿಸ್ಟರ್ ಅಂತ ಹೇಳ್ತಾ ಇದ್ರಿ. ಅದಕ್ಕೆ ಇವತ್ತು ಫೈನಲಾಗಿ ಅಮ್ಮನ ಹತ್ರ ಎಣಿಸ್ಕೊಂಡ್ಬಿಟ್ಟು ಕರೆದಾರನ ಹಾಕ್ತಾಯಿದ್ದೀನಿ. ಹಾಕಬೇಕು ಹಾಕಬೇಕು ಅಂತ ಅಂದ್ಕೊಂಡಿದ್ವಿ, ಹಾಕೋದಕ್ಕೆ ಆಗ್ತಾಯಿರಲಿಲ್ಲ, ಇವತ್ತು ಹಾಕ್ತಾಯಿದ್ವಿ. ಬೆಳ್ಳಿ ಕಡ್ಗ ಹಾಕಬೇಕು ಫ್ರೆಂಡ್ಸ್. ಪಾಪುದು ಚಿಕ್ಕ ಕೈ ಅಲ್ವಾ, ಮತ್ತು ಎಂತಕಾರು ಒತ್ತುದಂಗಾಗಿ ಪಾಪ ಸುಮ್ಮನೆ ಅವಳಿಗೂ ಸಹಿತ ಇರಿಟೇಷನ್ ಆಗಬಾರ್ದು ಅಂತ ಇಲ್ಲಿ ನಾನು ಕಂಫರ್ಟಬಲಾಗಿರಲಿ ಅಂತ ಕರೆದಾರನ ಹಾಕ್ತಾಯಿದ್ದೀವಿ. ಎಣ್ದಿದ್ದೀವಿ. ಯಶುಗೆ ಹಿಡ್ಕೊಂಡ್ಬಿಡ್ತಾಳೆ ನೋಡಿ, ಅಪ್ಪ ಅವಳಿಗೆ ಹಾಕ್ತಿದ್ಯಾ ನನಗೆ ಹಾಕಪ್ಪ ಅಂತ. ಇವಾಗ ಇಬ್ಬರು ಮಕ್ಕಳನ್ನಂತೂ ಮ್ಯಾನೇಜ್ ಮಾಡೋದು ಫುಲ್ಲು ಫುಲ್ಲು ಕಷ್ಟ ಅಂತಲೇ ಹೇಳ್ಬೋದು. ನಿಮ್ಮನೇಲೂ ಹೀಗೇನಾ ಅಂತ ಕಮೆಂಟ್ ಮೂಲಕ ತಿಳಿಸಿ. ಸಣ್ಣ ಪಾಪಗೆ ಏನಾದರೂ ಹಾಕಂಗಿಲ್ಲ, ಯಶು ಬಂದುಬಿಡ್ತಾಳೆ, ಅಪ್ಪ ನನಗೂ ಹಾಕಪ್ಪ, ಯಾಕಪ್ಪ ಅಂತ ಕೇಳ್ತಾ ಇರ್ತಾಳೆ. ಪಾಪಗೂ ಕಾಲಿಗೂ ಸಹಿತ ಹಾಕ್ತಾಯಿದ್ದೀವಿ ಫ್ರೆಂಡ್ಸ್. ಆ ಕಾಲಿಗೂ ಸಹಿತ ಹಾಕ್ತಾಯಿದ್ದೀವಿ. ಒಂದೊಂದು ಕೈಗೆ ಒಂದೊಂದು ಕಾಲಿಗೆ ಹಾಕಿದ್ವಿ, ಎಡಗಡೆ ಕೈಗೆ ಎಡಗಡೆ ಕಾಲಿಗೆ, ಇನ್ನೊಂದು ಕೈಗೆ ಹಾಕೋಣ ಅಂತ ಅಂದ್ಕೊಂಡ್ವಿ. ಅವಳು ನೋಡಿ ಅವರಪ್ಪನ ಯಾವ ರೀತಿಯಾಗಿ ನೋಡ್ತಾ ಇದ್ದಾಳೆ ಅಂತ, ಹಾಗೇ ನೋಡ್ತಾ ಇದ್ದಾಳೆ ಅವರಪ್ಪನ ಗುರಾಯಿಸ್ಕೊಂಡು. ಇನ್ನೊಂದು ಕೈಗೂ ಕಟ್ಟಬೇಕು ಫ್ರೆಂಡ್ಸ್, ಅವಳು ಇರಲಿಲ್ಲ, ಅದಕ್ಕೆ ಹೋಗ್ಲಿ ಬಿಡು ಇನ್ನೊಂದು ಸರಿ ಕಟ್ಟಿರಾಯ್ತು ಅಂದ್ಬಿಟ್ಟು ಒಂದೇ ಕೈಗೆ ಒಂದೇ ಕಾಲಿಗೆ ಮಾತ್ರ ಕಟ್ಟಿದ್ದೀವಿ. ಯಶಿಗೂ ಸಹಿತ ಕಟ್ಟಿಸ್ಕೊತಾಳೆ, ಅವಳು ಬಿಡೋದೇ ಇಲ್ಲ. ಪಾಪುಗೆ ಏನು ಮಾಡ್ತೀವಿ, ಅವಳಿಗೆ ಮಾಡೋ ಗಂಟ ಸಮಾಧಾನ ಆಗೋದಿಲ್ಲ, ಅದಕ್ಕೆ ಅವಳಿಗೂ ಸಹಿತ ಕಟ್ತೀವಿ. ನೋಡಿ ಮೊಬೈಲ್ ಇಟ್ಟಿದ್ದೀನಿ ಅಲ್ವಾ, ಅಲ್ಲೇ ನೋಡ್ತಾ ಇದ್ದಾಳೆ ಸಣ್ಣ ಪಾಪು.
ಕರೆಕ್ಟಾಗಿ ದೃಷ್ಟಿ ಚೆನ್ನಾಗಿದೆ ಫ್ರೆಂಡ್ಸ್. ಮನೆ ತುಂಬ ಇವಾಗ ಕಲರ್ಫುಲ್ಲಾಗಿ ಕಾಣ್ತಾ ಇದ್ದೇವೆ ಅಲ್ವಾ, ಮನೆ ತುಂಬ ನೋಡ್ತಾ ಇರ್ತಾಳೆ. ಏನೇ ಕಲರ್ ಕಾಣೋಂಗಿಲ್ಲ ಅದನ್ನು ಹಾಗೇ ದೃಷ್ಟಿ ಇಟ್ಟು ನೋಡ್ತಾ ಇರ್ತಾಳೆ. ನಾವು ಮಾತಾಡ್ಸೋಕ್ಕೋದ್ರೂ ಮಾತಾಡೋದಿಲ್ಲ, ಹಂಗೇ ನೋಡ್ತಾ ಇರ್ತಾಳೆ. ಇವಾಗ ಸ್ವಲ್ಪ ಚೆನ್ನಾಗಿ ಆ್ಯಕ್ಟಿವ್ ಆಗಿದ್ದಾಳೆ. ನಮ್ಮ ಪಾಪಗೆ ಎಷ್ಟು ಮಂತ್ ಅಂತ ಕೇಳ್ತಾ ಇದ್ರಿ, ಆಲ್ಮೋಸ್ಟ್ ಎಲ್ರಿಗೂ ಸಹಿತ ಗೊತ್ತು. ಪಾಪಗೆ 2 ಮಂತ್ ಮೇಲೆ 10 ಡೇಸ್ ಆಗಿದೆ ಫ್ರೆಂಡ್ಸ್ ಅಷ್ಟೇ. 2.5 ಮಂತಿಗೆ ಇಂಜೆಕ್ಷನ್ ಕೊಡಿಸ್ಕೊಂಬರ್ಬೇಕು. ನೋಡೋಣ, ಇನ್ನೂ ಒಂದು 5-3 ಡೇಸ್ ಹೋಗಲಿ, ಆಮೇಲೆ ಕೊಡಿಸ್ಕೊಂಬರ್ಬೇಕು. ಅಯ್ಯೋ, ಇಂಜೆಕ್ಷನ್ ಅಂದ್ರೇ ನನಗೆ ಭಯ ಆಗ್ತಾಯಿದೆ. ಸಣ್ಣ ಮಕ್ಕಳು ಹೆಂಗೆ ತಡ್ಕೋತಾರೆ ಏನೋ ಅಂತ ತುಂಬ ಅಂದರೆ ತುಂಬ ಭಯ ಆಗ್ತಾಯಿದೆ. ಕೊಡಿಸ್ಕೊಂಬರ್ಬೇಕು. ಅದು ಕೊಡಿಸಿದ್ರೆ ಒಳ್ಳೇದಲ್ವಾ, ಮರೆಯೋದಕ್ಕಂತೂ ಹೋಗಬಾರ್ದು. ಯಾವಾಗ ಯಾವಾಗ ಇಂಜೆಕ್ಷನ್ ಕೊಡ್ಸೋದಕ್ಕೆ ಹೇಳಿರ್ತಾರೆ ನೋಡಿ, ಆವಾಗ ನಾವು ಕೊಡಿಸ್ಬೇಕಾಗುತ್ತೆ. ಇನ್ನೇನು ಇಲ್ಲ, ಪಾಪು ಮಲ್ಕೊಂಡಿದ್ದಾಳೆ, ಅವಳನ್ನೂ ಸಹಿತ ತೂಗ್ಬಿಟ್ಟು ಮಲಗಿಸ್ಬೇಕು. ಎಷ್ಟೇ ತೂಗಿದ್ರು ಸಹಿತ ಒಂದೊಂದು ಟೈಮ್ ಮಲಗೋದಿಲ್ಲ, ಪಕ್ಕದಲ್ಲಿ ಮಲಗೋದಕ್ಕೆ ಟ್ರೈ ಮಾಡ್ತಾಳೆ. ನಾವು ಪಕ್ಕದಲ್ಲಿ ಮಲಗಿಸ್ಕೋಬಾರ್ದು, ಅದೇ ದೊಡ್ಡವರಾದ್ಮೇಲೆ ರೂಢಿ ಆಗಿಬಿಡ್ತಾರೆ. ಅದಕ್ಕೆ ನಾನು ತೊಟ್ಲಲ್ಲೇ ಹಾಕಿ ರೂಢಿ ಮಾಡ್ತಾಯಿದ್ದೀನಿ. ಇಲ್ಲಿ ಸ್ವಲ್ಪ ಈವ್ನಿಂಗ್ ಆಗ್ತಾ ಬರ್ತಾ ಇದೆ ಅಲ್ವ ಫ್ರೆಂಡ್ಸ್. ನನ್ನ ಹಸ್ಬೆಂಡು ಲೆಕ್ಕ ಮಾಡ್ತಿದ್ರು, ಊರಿಗೆ ಹೋಗಿರಲ್ವ, ನಾನೇ ಎಲ್ಲ ಕಲೆಕ್ಷನ್ ದುಡ್ಡೆಲ್ಲ ಮಾಡಿ ಈಸಿ ಇಟ್ಕೊಂಡಿದ್ದೆ. ಅದೆಲ್ಲ ಬರೆದಿಟ್ಟಿದ್ದೆ, ಏನೇನು ಕರೆಕ್ಟಾಗಿದೆ ಇಲ್ವಾ ಅಂತ ಅದೇ ಚೆಕ್ ಮಾಡ್ತಾಯಿದ್ರು. ಮಿಕ್ಕಿದ ಕಾಯಿನ್ಸ್ ಎಲ್ಲ ಯಶಿಗೆ ಗೊಲ್ಕಕ್ಕೆ ದಿನ ಹಾಕೋದಕ್ಕೆ ಕೊಡ್ತಾರೆ ನೋಡಿ. ತೋರ್ಸಮ್ಮ ಈ ಕಡೆ ಫೇಸು ಅಂತ ಸಹಿತ ತೋರಿಸಲ್ಲ ತೋರಿಸಲ್ಲ ಅಂತ ನಾಟಕ ಮಾಡ್ತಾಯಿದ್ಲು. ಯಶಿಗೆ ಇದು ಎಷ್ಟೋ ದಿನ ಆಯಿತು ಫ್ರೆಂಡ್ಸ್ ಆ ಕಾಲ್ಗೆಜ್ಜೆ ತಂದುಬಿಟ್ಟು, ನಿಮಗೂ ಸಹಿತ ತೋರಿಸಿದ್ದೀನಿ ವಿಡಿಯೋದಲ್ಲಿ. ಬೆಳ್ಳಿ ಕಾಲು ಚೈನ್ ತಂದುಬಿಟ್ಟು ಇವಾಗ ಬರ್ತಡೇ ಇನ್ನು 2-3 ಡೇಸ್ ಇದೆ ಅಲ್ವಾ, ಅದಕ್ಕೆ ಇವಾಗಿಂದ ಸ್ವಲ್ಪ ಸೆಟ್ ಆಗಲಿ ಅವಳಿಗೆ. ಇಲ್ಲಾಂದರೆ ಫಸ್ಟ್ನೇ ದಿನವೇ ಹಾಕ್ಬಿಟ್ರೆ, ಬರ್ತಡೇ ದಿನವೇ ಹಾಕ್ಬಿಟ್ರೆ ಬಿಚ್ಚಾಕು ನನಗೆ ಬೇಡ ಅಂತ ಹೇಳ್ಬಿಡ್ತಾಳೆ. ಅದಕ್ಕೆ ಇವಾಗಿಂದಲೇ ಅವಳು ಸ್ವಲ್ಪ ಸೆಟ್ ಆಗಲಿ ಅಂತ ಹಾಕ್ತಾ ಇದ್ದೀವಿ. ಚೆನ್ನಾಗಿದೆ ಸಿಂಪಲಾಗಿ. ಸುತ್ತಲೂ ಗೆಜ್ಜೆ ತಂದಿದ್ದೆ, ಸುಮ್ಮನೆ ವೇಸ್ಟ್ ಆಯಿತು ಫ್ರೆಂಡ್ಸ್. ಗೆಜ್ಜೆ ಫುಲ್ಲು ಎಲ್ಲೆಲ್ಲಿ ಉದ್ರೋದ್ವೋ ಏನೋ ಗೊತ್ತಿಲ್ಲ, ಫುಲ್ಲು ವೇಸ್ಟ್ ಆಗ್ಬಿಡ್ತು. ಇವಾಗ ನೋಡಿ ಫ್ರೆಂಡ್ಸ್, ನಮ್ಮ ಕ್ಯೂಟ್ ಪಾಪು ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ ಅಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿ ಮಾತಾಡ್ತಾಳೆ.
ಹಾಂ, ಏನು ಏನು ಮಾತಾಡ್ತಿದೀಯ? ಹಗ್ಗು ಮಾಡು, ಹಗ್ಗು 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 ಮಾಡಮ್ಮ.
ಏನು ಮಾತಾಡ್ತೀಯಮ್ಮ? ಮಾತಾಡ್ತೀಯನಮ್ಮ? ಏನು ಮಾತಾಡ್ತೀಯಮ್ಮ? ಏನು ಮಾತಾಡುತ್ತೆ ನೀನು? ಎಂಥದಮ್ಮ? ಹಾಂ, ಏನು ಸೌಂಡು? ಓ, ಸಾಂಗ್ ಹೇಳ್ತಿದೀಯನ್ ಮಗಳೇ? ಹೇಳಮ್ಮ, ಯಾವ ಸಾಂಗ್ ಹೇಳ್ತಿದೀಯಮ್ಮ? ಹಾಂ, ಏನದು? ಅಕ್ಕ, ಏನು ಮಾತಾಡೋದು ನೀನು? ಹಾಂ, ಏನು ಮಾತಾಡೋದಮ್ಮ? ಹೇಳ್ತೀನಿ ಹೇಳು. ಅಕ್ಕು ಅಕ್ಕು, ಏನು ಮಾತಾಡ್ತಿರೋದು? ಹಾ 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 ಹೇಳಮ್ಮ. ಹಾ ಆ ಆ ಮಾಡು. ಹಾ
ಅಯ್ಯಯ್ಯೋ, ಹೇಳ್ದಂಗೆ ಕೇಳ್ತಿಲ್ಲ. ಏನು? ಆ ಮಾಡ, ಆ ಆ ಮಾಡ್ತೀನಿ, ಆ ಆ ಮಾಡ್ತೀನಿ, ಆ. ಏನಮ್ಮ ದೂರಿ ದೂರಿ ಮಾಡ್ಲಾ? ದೂರಿ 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 ದೂರಿ. ಏನು ವಾಯ್ಸ್ ಜೋರು, ವಾಯ್ಸ್ ಜೋರು ನಿಂದು, ವಾಯ್ಸ್ ಜೋರು ಬಂಗಾರಿ ನಿಂದು, ವಾಯ್ಸ್ ಜೋರು ನಿಂದು. ಎಂಥದು? ಏನು ಮಾತಾಡ್ತೀಯಮ್ಮ? ಓ, ನಗಾಡ್ತಿದೀಯಾ? ನಗಾಡ್ತಿದೀಯೇನಮ್ಮ? ಟೈಮ್ ಆಯಿತು, ಪಚ್ಚಳಲ್ಲ ನೀನು, ಪಚ್ಚಳಲ್ಲ ನೀನು. ಹಾಂ, ಓ, ಏನಮ್ಮ, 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 ಏನು ಹೇಳ್ತಿದೀಯಮ್ಮ?
ನೋಡಿರಲ್ಲ ಫ್ರೆಂಡ್ಸ್, ಹೇಗೆ ಮಾತಾಡಿದ್ಲು ಅಂತ. ತುಂಬ ಕ್ಯೂಟಾಗಿ ಮಾತಾಡ್ತಾಳೆ, ಮುದ್ದಾಗಿ ಮಾತಾಡ್ತಾಳೆ. ನೋಡಿನೇ ನಮ್ಮ ಮನೇಲಿ ಎಲ್ರಿಗೂ ಸಹಿತ ಫುಲ್ಲು ಖುಷಿ ಆಗಿಬಿಟ್ಟೈತೆ. ನನ್ನ ಹಸ್ಬೆಂಡ್ಗಂತೂ ಫುಲ್ಲು ಖುಷಿ ಆಗಿಬಿಟ್ಟಿದ್ದಾರೆ ಅವಳು ಮಾತಾಡೋದು ನೋಡ್ಬಿಟ್ಟು. ಚೆನ್ನಾಗಿ ಮಾತಾಡ್ತಾಳೆ, ಚೆನ್ನಾಗಿ ಆ್ಯಕ್ಟಿವಾಗಿ ಸಹಿತ ಇದ್ದಾಳೆ. ನಾವು ಆ ರೀತಿ ಮಾತಾಡಿಸ್ಬೇಕಾಗುತ್ತೆ. ಸುಮ್ಮನೆ ನಾವು ಮಗು ಹಾಗೇ ಇದೆ ಅಂತ ಬಿಡೋದಕ್ಕಾಗೋದಿಲ್ಲ. ಮಗು ಜೊತೆ ನಾವು ಸಹಿತ ಕನೆಕ್ಟ್ ಆಗಿಬಿಟ್ಟು ಚೆನ್ನಾಗಿ ಮಾತಾಡಿದ್ರೆ ಮಗುನೂ ಸಹಿತ ಚೆನ್ನಾಗಿ ಮಾತಾಡುತ್ತೆ. ನಾನು ಅದೇ ರೀತಿ ದಿನಾ ಮಾತಾಡ್ತಾ ಇರ್ತೀನಿ. ಪಾಪನೂ ಸಹಿತ ಚೆನ್ನಾಗಿ ಮಾತಾಡ್ತಾಳೆ.
ಓಕೆ ಫ್ರೆಂಡ್ಸ್, ಇವಾಗ ಸ್ವಲ್ಪ ನೈಟ್ ಸ್ಕಿನ್ ಕೇರ್ ಹಚ್ಕೊಳ್ಳೋಣ ಅಂತ. ಈ ಒಂದು ಪ್ರಾಡಕ್ಟ್ ಬಂದ್ಬಿಟ್ಟು ನಾನು ಡಿಮಾರ್ಟಲ್ಲಿ ತೊಗೊಂಬಂದಿದ್ದು. ಆಲ್ಮೋಸ್ಟ್ ಇವಾಗ ಒಂದು 5 ಮಂತ್ ಮೇಲೆ ಆಗಿದ್ದು, ಪ್ರೆಗ್ನೆನ್ಸಿ ಇದ್ದೆ ಆವಾಗ ತೊಗೊಂಬಂದಿದ್ದು. ನೈಟ್ ಕ್ರೀಮ್ ಹಚ್ಕೊಳ್ಳೋಣ ಅಂತ ತೊಗೊಂಬಂದಿದ್ದೆ ಫ್ರೆಂಡ್ಸ್. ಅದು ಹಾಗೆ ಇಟ್ಟಿದ್ದೆ. ಡೆಲಿವರಿ ಆದ ನಂತರ ನಾನು ಯಾವುದೇ ರೀತಿಯ ಕ್ರೀಮ್ ಹಚ್ಕೊಂಡಿಲ್ಲ. ಹಚ್ಕೊಳ್ಳೋಕ್ಕೂ ಸಹಿತ ಮನಸ್ಸು ಬರ್ತಾ ಇರಲಿಲ್ಲ, ಅಯ್ಯೋ ಅಂತ ಲೇಜಿ ಮಾಡ್ತಾ ಇದ್ದೆ. ಇವಾಗಿಂದ ತುಂಬ ಬ್ಲ್ಯಾಕ್ ಆಗ್ತಾ ಬರ್ತಾ ಇದೆ. ಕತ್ತತ್ರ ನೋಡಿ ಫುಲ್ಲು ಬ್ಲ್ಯಾಕ್ ಆಗ್ತಾ ಇದೆ. ಫೇಸು ಸಹಿತ ತುಂಬ ಡಲ್ನೆಸ್ ಅನ್ನಿಸ್ತಾ ಇದೆ. ಅದಕ್ಕೆ ಇದನ್ನು ಹಾಕೊಳ್ಳೋಣ ಅಂತ. ಮೇಲ್ಗಡೆ ಸ್ಟಿಕ್ಕರೆಲ್ಲ ನಮ್ಮ ಯಶು ಕಿತ್ತಾಕ್ಬಿಟ್ಟಿದ್ದಾಳೆ. ನಮ್ಮ ಯಶು, ನಮ್ಮ ಅಕ್ಕನ ಮಗ ಇಬ್ಬರು ಸೇರ್ಕೊಂಡು ಕಿತ್ತಾಕ್ಬಿಟ್ಟಿದ್ದಾರೆ. ಆಲ್ಮಂಡ್ ಮತ್ತು ಜೇನುತುಪ್ಪದು ಮಿಕ್ಸ್ ಆಗಿರುತ್ತೆ ಫ್ರೆಂಡ್ಸ್, ತುಂಬ ಚೆನ್ನಾಗಿರುತ್ತೆ ಆಲ್ಮಂಡು ಮತ್ತು ಜೇನುತುಪ್ಪದು. ಈ ಕ್ರೀಮ್ ಬಂದ್ಬಿಟ್ಟು ಆಫರ್ಡಬಲ್ಗೂ ಸಹಿತ ಸಿಗುತ್ತೆ. ಡಿಮಾರ್ಟಲ್ಲಿ ಎಲ್ಲ ಕಡೆಯೂ ಸಹಿತ ಸಿಗುತ್ತೆ. ಡಿಮಾರ್ಟಲ್ಲಿ ನಾನು ತೊಗೊಂಬಂದಿರೋದು ಇದು. ಬಾದಾಮ್ ಅಂಡು ಹನಿದು ಬರುತ್ತೆ ನೋಡಿ, ಅದು ಚೆನ್ನಾಗಿದೆ. ನನ್ನ ಸ್ಕಿನ್ಗಂತೂ ತುಂಬ ಸೂಟ್ ಆಗಿದೆ ಫ್ರೆಂಡ್ಸ್. ಡ್ರೈ ಸ್ಕಿನ್ ಇದ್ದವ್ರಿಗೆ ಟ್ರೈ ಮಾಡಿ, ಖಂಡಿತವಾಗಿಯೂ ಇದು ನೈಟ್ ಸ್ಕಿನ್ ಕೇರ್ ತುಂಬ ಉಪಯೋಗಿಸ್ಬೋದು. ಸೈಡಲ್ಲಿ ನಾನು ಫುಲ್ ಡೀಟೇಲಾಗಿ ಪಿಕ್ಚರ್ ಹಾಕ್ತೀನಿ, ನೋಡೋಣ, ಗೂಗಲಲ್ಲಿ ಸರ್ಚ್ ಮಾಡಿ ಸೈಡಲ್ಲಿ ಪಿಕ್ಚರ್ ಹಾಕ್ತೀನಿ ನೋಡಿ. ಡ್ರೈ ಸ್ಕಿನ್ ಅವ್ರಿಗಂತೂ ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ಓಪನ್ ಮಾಡಿ ತೋರಿಸ್ತೀನಿ. ಆಯಿಲ್ ಸ್ಕಿನ್ನವ್ರು ಹಾಕೋಬೇಡಿ ಜಾಸ್ತಿ, ಸ್ವಲ್ಪ ಇದರಲ್ಲಿ ಆಲ್ಮಂಡ್ ಹಾಕಿರೋದ್ರಿಂದ ಆಯಿಲ್ ಸ್ಕಿನ್ನವ್ರಿಗೆ ಅಷ್ಟೊಂದು ಸೂಟ್ ಆಗೋದಿಲ್ಲ. ಡ್ರೈ ಸ್ಕಿನ್ನವ್ರಿಗಂತೂ ತುಂಬ ಚೆನ್ನಾಗಿರುತ್ತೆ.
ನನಗೆ ಸ್ಮೆಲ್ ಇದೊಂದೇ ತುಂಬ ಇಷ್ಟ. ಸ್ಮೆಲ್ ಅಂತೂ ಸಖತ್ತಾಗಿರುತ್ತೆ, ಇದು ಚೆನ್ನಾಗಿದೆ ನೋಡಿ. ಇನ್ನೂ ಎಷ್ಟು ಮುಕ್ಕಾಲು ಭಾಗ ಇದೆ ಅಂತ. ಇದು ಅರೌಂಡ್ 1 ಇಯರ್ ಗಂಟೆ ಬರುತ್ತೆ ನಾವು ನೀಟಾಗಿ ಇಟ್ಕೊಂಡ್ರೆ. ನಾನು ಒಬ್ಳಿಗಾದರೆ 1 ಇಯರ್ ಗಂಟೆ ಬರುತ್ತೆ. ಒಂದು ಇಬ್ಬರು ಮೂವರು ಹಚ್ಕೊಳ್ತೀರಾ ಅಂದರೆ ಒಂದು 6 ಮಂತು 4 ಮಂತ್ ಆ ರೀತಿಯಾಗಿ ಬರುತ್ತೆ. ಫೇಸ್ ತುಂಬ ಡಲ್ನೆಸ್ ಆಗೋದು, ತುಂಬ ಬ್ಲ್ಯಾಕ್ ಆಗೋದು ಆ ರೀತಿ ಆಗ್ತಾ ಇರುತ್ತೆ ಡೆಲಿವರಿ ಆದ ನಂತರ. ಅದಕ್ಕೆ ಈ ಒಂದು ಕ್ರೀಮ್ ಅಪ್ಲೈ ಮಾಡೋದು ಸೈಡ್ ಎಫೆಕ್ಟ್ ಏನು ಆಗೋದಿಲ್ಲ. ಬೇಕಂದರೆ ಬೈ ಮಾಡಿ, ಬೇಡ ಅಂತಂದರೆ ನೀವು ಬೈ ಮಾಡೋದಕ್ಕೆ ಹೋಗ್ಬೇಡಿ ಫ್ರೆಂಡ್ಸ್. ಯಾಕೆ ಅಂತಂದರೆ ನಾನು ಏನೇ ಹೇಳಿದ್ರು ಸಹಿತ ಒಬ್ಬೊಬ್ರು ತಪ್ಪು ತಿಳ್ಕೊಂಬಿಡ್ತಾರೆ. ಓ, ನೀನು ಅದು ಹೇಳಿದ್ಯಾ, ನೀನು ಡಾಕ್ಟರಾ, ನಿನಗೇನು ಗೊತ್ತಾಯ್ತಾ, ನಿನಗೇನು ಜಾಸ್ತಿ ಓದಿದ್ಯಾ, ಎಲ್ಲ ತಿಳ್ಕೊಂಬಿಟ್ಟಿದೆ ನೀನು ಅಂತ ಕೇಳ್ತಾ ಇರ್ತಾರೆ. ಅದಕ್ಕೆ ಹೇಳ್ತಾ ಇರೋದು ಫ್ರೆಂಡ್ಸ್, ಬೇಕು ಅಂದರೆ ಬೈ ಮಾಡಿ, ಬೇಡ ಅಂದರೆ ಬೈ ಮಾಡೋಕೆ ಹೋಗ್ಬೇಡಿ. ನಾನೇನು ಫೋರ್ಸ್ ಮಾಡಿ ಹೇಳ್ತಾ ಇಲ್ಲ, ನನಗೆ ಸೂಟ್ ಆಗಿದೆ. ಎಷ್ಟೋ ಜನ ಹೇಳ್ತಾ ಇರ್ತೀರಾ, ಸಿಸ್ಟರ್ ನಿಮ್ಮದು ವಿಡಿಯೋದಿಂದ ತುಂಬ ಹೆಲ್ಪ್ಫುಲ್ ಆಯಿತು ಅಂತ. ಅದೊಂದು ಕಮೆಂಟು ನೋಡೋದಾದರೆ ನಾನೇನು ಜಾಸ್ತಿ ತಲೆ ಕೆಡಿಸ್ಕೊಳಕ್ಕೆ ಹೋಗೋದಿಲ್ಲ. ಓಕೆ ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಅಪ್ಲೈ ಮಾಡ್ಕೊಡ್ತೀನಿ ಅಂತ ನಾನು ತೋರಿಸ್ತೀನಿ. ಸ್ವಲ್ಪ ತಗೋಬೇಕು ಫ್ರೆಂಡ್ಸ್, ಇಷ್ಟೇ ಸ್ವಲ್ಪ ತೊಗೊಂಡ್ರೆ ಸಾಕಾಗುತ್ತೆ. ಹಾಂ, ತೋರಿಸ್ತೀನಿ ನೋಡಿ, ಇಷ್ಟು ತೊಗೊಂಡ್ರೆ ಸಾಕಾಗುತ್ತೆ. ಇಡೀ ಫುಲ್ಗೆ ಮತ್ತು ಕತ್ತು ಫುಲ್ಗೆ ಆಗಿಬಿಡುತ್ತೆ. ನನ್ನ ನೈಟ್ ಸ್ಕಿನ್ ಕೇರ್ ಬಂದ್ಬಿಟ್ಟು ಇದು ಫ್ರೆಂಡ್ಸ್. ನೋಡಿ ಇನ್ನೂ ಎಷ್ಟೊಂದಿದೆ ಅಂತ, ಮುಕ್ಕಾಲು ಭಾಗ ಇದೆ. ಫ್ಲೇವರ್ ಅಂತೂ ತುಂಬ ಚೆನ್ನಾಗಿದೆ, ಸ್ಮೆಲ್ಲು. ಜಸ್ಟ್ ನಾವು ಕ್ರೀಮ್ ಯಾವ ರೀತಿ ಅಪ್ಲೈ ಮಾಡ್ಕೊಳ್ತೀವಿ ನೋಡಿ, ಅದೇ ರೀತಿ ಅಪ್ಲೈ ಮಾಡ್ಕೊಂಡ್ರೆ ಸಾಕಾಗುತ್ತೆ. ಕುತ್ತಿಗೆ ಭಾಗದ ಹತ್ರ ಫೇಸ್ ಫುಲ್ಲು ಅಪ್ಲೈ ಮಾಡ್ಕೊಳ್ಳಿ, ಅಷ್ಟೇನೇನಿಲ್ಲ ಫ್ರೆಂಡ್ಸ್. ಈ ರೀತಿ ಚೆನ್ನಾಗಿ ಮಸಾಜ್ ಮಾಡ್ಕೊಂಬಂದರೆ ನಮ್ಮ ಫೇಸ್ ಫುಲ್ಲು ಚೆನ್ನಾಗಿರುತ್ತೆ. ಜಾಸ್ತಿ ಹಾಕೊಳ್ಳೋಕೆ ಹೋಗ್ಬೇಡಿ, ಆವಾಗಲೇ ಹೇಳ್ದಂಗೆ ಸ್ವಲ್ಪ ಹಾಕೊಂಡ್ರೆ ಸಾಕು. ತುಂಬ ಸಾಫ್ಟ್ ಆಗುತ್ತೆ ಫ್ರೆಂಡ್ಸ್. ಬೆಳಗ್ಗೆ ಎದ್ದು ನೀವು ಮುಖ ತೊಳ್ಕೊಳ್ಳಿ, ತುಂಬ ಸಾಫ್ಟ್ ಆಗುತ್ತೆ. ಅಮ್ಮಂಗೂ ಸಹಿತ ಕೊಡ್ತಾ ಇದ್ದೀನಿ, ತುಂಬ ಚೆನ್ನಾಗಿದೆ ಅಮ್ಮ, ತುಂಬ ಸಾಫ್ಟ್ ಆಗಿದೆ ಅಂತಲೂ ಸಹಿತ ಅಮ್ಮ ಹೇಳ್ತಾ ಇದ್ರು. ಅಮ್ಮಂಗೂ ಸಹಿತ ದಿನ ರಾತ್ರಿ ಹೊತ್ತು ಹಚ್ಕೊಳ್ಳೋದಕ್ಕೆ ಹೇಳ್ತಾ ಇದ್ದೀನಿ. ಚೆನ್ನಾಗಿದೆ ಫ್ರೆಂಡ್ಸ್. ಸೈಡ್ ಎಫೆಕ್ಟ್ ಆಗೋಂಗಿದ್ರೆ ನಾನು ಖಂಡಿತವಾಗಿ ತಿಳಿಸ್ತೀನಿ. ಇದರಿಂದ ಏನಿಲ್ಲ, ಬೇಕಂದ್ರೆ ನೀವು ತಗೊಳ್ಳಿ, ಬೈ ಮಾಡ್ಕೊಳ್ಳಿ, ಏನಾಗೋದಿಲ್ಲ. ನೋಡಿ ಇಷ್ಟೇ. ಸ್ವಲ್ಪ ಫೇಸ್ ತುಂಬ ಆಯ್ಲಿ ಆಯ್ಲಿ ಥರ ಕಾಣ್ತಾ ಇದೆ. ನೈಟು ತೆಲುಗು ಹೋಗೋದಿಲ್ಲ ಅಲ್ವಾ, ಮನೇಲೇ ಇರ್ತೀವಲ್ವಾ, ಅದಕ್ಕೋಸ್ಕರ ಸ್ವಲ್ಪ ಏನು ತೊಂದರೆ ಇಲ್ಲ. ಚೆನ್ನಾಗಿದೆ. ಕತ್ತು ನೋಡಿ ಎಷ್ಟು ಡಾರ್ಕ್ ಇದೆ ಅಂತ, ಸಖತ್ತು ಡಾರ್ಕ್ ಇದೆ. ಇನ್ಮೇಲೆ ನ್ಯಾಚುರಲ್ ಆಗಿ ಹೋಮ್ ರೆಮಿಡಿನೂ ಸಹಿತ ಮಾಡ್ಕೋಬೇಕು ಫ್ರೆಂಡ್ಸ್. ಕತ್ತು ಬೇಗ ಕ್ಲಿಯರ್ ಮಾಡ್ಕೊಂಡ್ಬಿಡ್ಬೇಕು. ನೋಡಿ ಕ್ಯಾಮ್ರಾ ತಿರ್ಗಿಸ್ಕೊಂಡ್ಬಿಟ್ಟು ಅಮ್ಮ ತೋರ್ಸು, ನಾನು ಹಚ್ಕೊಳ್ತೀನಿ ಅಂತ. ನೀನು ಅದೆಲ್ಲ ಹಚ್ಕೋಬಾರ್ದು ಮಗಳು, ಬೇಡ ಪ್ಲೀಸ್ ಪ್ಲೀಸ್, ಬೇಡ ಬೇಡ. ಯಶಿಗೆ ಈ ಥರದ್ದೆಲ್ಲ ಹಚ್ಚೋದಕ್ಕೆ ಬಿಡೋದಿಲ್ಲ. ನಾನು ಏನೇ ಹಚ್ಚೋದಾದ್ರೂ ಯಶಿಗೆ ಮನೇಲಿ ಕಡಲೆ ಹಿಟ್ಟನ್ನು ಹಾಕ್ತೀನಿ, ಹೆಸರು ಕಾಳು ಹಿಟ್ಟು ಬರ್ತೀನಿ ನೋಡಿ, ಅದು ಹಚ್ತೀನಿ ಅಷ್ಟೇ, ಏನು ಹಚ್ಚೋದಿಲ್ಲ. ಓಕೆ ಫ್ರೆಂಡ್ಸ್, ಹಚ್ಕೊಂಡಿದ್ದೀನಿ ನೋಡಿ, ಚೆನ್ನಾಗಿದೆ. ಬೆಳಗ್ಗೆ ಎದ್ದು ತಣ್ಣೀರಿಂದೆಲ್ಲಾರು ವಾಶ್ ಮಾಡ್ಕೋಬೋದು, ಸೋಪಿಂದ ವಾಶ್ ಮಾಡ್ಕೊಳ್ಳಿ, ಏನು ತೊಂದರೆ ಆಗೋದಿಲ್ಲ. ಸ್ವಲ್ಪ ಆಯಿಲ್ ಆಯಿಲ್ ಥರ ಇರುತ್ತೆ ಅಲ್ವಾ, ಸೋಪಿಂದ ವಾಶ್ ಮಾಡ್ಕೋಬೋದು, ಸಾರಿ. ಓಕೆ ಫ್ರೆಂಡ್ಸ್, ಮತ್ತೆ ಎಷ್ಟೋ ಜನ ಕೇಳ್ತಾ ಇದ್ವಿ, ಇದೊಂದು ಕ್ವಶನ್ಗೆ ಆನ್ಸರ್ ಮಾಡಿಬಿಡ್ತೀನಿ ನಾನು. ಸಿಸ್ಟರ್ ತಾಳಿ ಎಂತಕ್ಕೆ ಹಾಕ್ತಾ ಇಲ್ಲ, ಯಾಕೆ ತಾಳಿ ಹಾಕೋದಿಲ್ವಾ ನೀವು, ಮುಂದೆ ತಾಳಿ ಹಾಕೋದೇ ಇಲ್ವಾ, ಚೈನ್ ಏನಾಯಿತು ನಿಮ್ಮದು, ಚೈನ್ ಇತ್ತಲ್ವಾ, ತಾಳಿ ಎಂತಕ್ಕೆ ಹಾಕ್ತಾ ಇಲ್ಲ ಅಂತೆಲ್ಲ ಸಹಿತ ಕೇಳ್ತಾ ಇದ್ದೆ. ಹೇಳ್ತೀನಿ ಫ್ರೆಂಡ್ಸ್, ಎಂತಕ್ಕೆ ಹಾಕೋದಿಲ್ಲ ಅಂತಲೂ ಸಹಿತ ಹೇಳ್ತೀನಿ. ತಾಳಿ ನಾನು ಮುಂಚೆಯಿಂದಲೂ ಸಹಿತ ಯಾವಾಗ ಮದುವೆ ಆದ್ವಿ ನೋಡಿ ಅವಾಗಿಂದಲೂ ಸಹಿತ ನಾನು ತಾಳಿ ಹಾಕೊಂಡು ಬರ್ತಾ ಇದ್ದೀನಿ. ಡೆಲಿವರಿಗೆ ಹೋಗ್ಬೇಕಾದ್ರೆ ಬಿಚ್ಚಿಟ್ಟಿದ್ದು, ಬಂದಮೇಲೆ ಹಾಕೊಳ್ಳೋಣ ಅಂತ ಇದ್ದೆ. ಆದರೆ ಸ್ವಲ್ಪ ಪಾಪುಗೆ ಸ್ವಲ್ಪ ತಾಳಿ ಟಚ್ ಆಗೋದು ಏನಾರು ಆಗ್ಬಿಟ್ರೆ ಸ್ವಲ್ಪ ಭಯ ಥರ ಆಗ್ಬಿಡುತ್ತೆ. ಕತ್ತತ್ರ ಹಾಕೊಂಡಿದ ತಕ್ಷಣ ತಲೆಗೆ ಈ ರೀತಿ ತಾಗ್ತಾ ಇರುತ್ತೆ. ಫಸ್ಟು ಯಶುದು ಡೆಲಿವರಿ ಆದಮೇಲೆ ನಾನು ತಾಳಿ ಹಾಕೊಂಡಾಗ ಸ್ವಲ್ಪ ಅವಳಿಗೆ ತಲೆಗೆಲ್ಲ ತಾಗ್ತಾ ಇತ್ತು, ಸ್ವಲ್ಪ ಅವಳಿಗೆ ಇರಿಟೇಷನ್ ಎಲ್ಲ ಆಗ್ತಾ ಇತ್ತು ಫೀಡ್ ಮಾಡಿಸೋದಕ್ಕೆ. ನನಗೂ ಸಹಿತ ಅಷ್ಟೊಂದು ಕಂಫರ್ಟಬಲ್ ಅನ್ನಿಸ್ತಾ ಇರಲಿಲ್ಲ. ಅದಕ್ಕೆ ಈ ಸರಿ ಸ್ವಲ್ಪ ಮಗು ದೊಡ್ಡದಾಗೋವರೆಗೂ ತಾಳಿ ಹಾಕೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡೋಣ ಇನ್ನೂ ಎಷ್ಟು ಇನ್ನೊಂದು 2 ಮಂತ್ವರೆಗೂ ನಾನು ಹಾಕೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ.
ತಾಳಿ ಏನು ಹಾಕೊಳ್ಳೋದೇ ಇಲ್ಲ ಅಂತ ಹಂಗೇನಿಲ್ಲ ಫ್ರೆಂಡ್ಸ್, ಆ ತಾಳಿನೂ ಸಹಿತ ಹಾಕೊಳ್ತೀನಿ. ನಾನು ಮುಂಚೆಯಿಂದಲೂ ಸಹಿತ ತಾಳಿ ಹಾಕೊಳ್ತೀನಿ. ತಾಳಿ ಹಾಕೊಳ್ದಂಗೆ ಏನು ಇರೋದಿಲ್ಲ. ತಾಳಿನೂ ಸಹಿತ ಹಾಕೊಳ್ಬೇಕಾಗುತ್ತೆ ನಮ್ಮ ಸಂಸ್ಕೃತಿ ಪ್ರಕಾರ. ಹಾಕೊಳ್ತೀನಿ. ನೀವು ಮುಂಚೆ ಚೈನ್ ಹಾಕೊಳ್ತಿದ್ರಲ್ಲ, ಗೋಲ್ಡ್ ಅಥವಾ ಯಾವುದು ಸಿಸ್ಟರ್ ಅಂತ ಸಹಿತ ಕೇಳ್ತಾ ಇದ್ರಿ, ಡೂಪ್ಲಿಕೇಟ್ ಅಂತ ಕೇಳ್ತಾ ಇದ್ರಿ. ಅದು ಮುಂದಿನ ದಿನಗಳಲ್ಲಿ ನಾನು ತಾಳಿ ಹಾಕೊಂಡಾಗ, ನಾನು ಚೈನ್ ಹಾಕೊಂಡಾಗ ಹೇಳ್ತಾ ಹೋಗ್ತೀನಿ ಫ್ರೆಂಡ್ಸ್. ಇವಾಗ ತಾಳಿ ಹಾಕೊಳ್ದಿದ್ದ ಕಾರಣ ಪಾಪಗೆ ಸ್ವಲ್ಪ ಇರಿಟೇಷನ್ ಆಗಬಾರ್ದು, ಕಂಫರ್ಟಬಲ್ ಆಗಿರಲಿ ಅಂತ ನಾನು ತಾಳಿ ಹಾಕೊಳ್ತಾ ಇಲ್ಲ ಅಷ್ಟೇ. ತಾಳಿ ಏನೋ ಹಾಕೊಳ್ದಂಗೆ ಪರ್ಮನೆಂಟಾಗಿ ಬಿಚ್ಚಿಟ್ಟಿಲ್ಲ ಫ್ರೆಂಡ್ಸ್. ಆ ತಾಳಿ ಹಾಕೊಳ್ತೀನಿ, ಮುಂದಿನ ದಿನಗಳಲ್ಲಿ ನಾನು ಹಾಕೊಳ್ತೀನಿ. ನಿಮಗೆ ಕ್ಲಾರಿಟಿ ಸಿಕ್ತು ಅಂತ ಅನ್ಕೊಳ್ತೀನಿ. ದಿನ ವಿಡಿಯೋದಲ್ಲಿ ಕೇಳ್ತಾ ಇರ್ತಾರೆ, ಸಿಸ್ಟರ್ ನೀವು ಯಾಕೆ ತಾಳಿ ಹಾಕ್ತಾ ಇಲ್ಲ, ನೋಡಿ ಕತ್ತೆಲ್ಲ ಬ್ಲಾಕ್ ಆಗಿದೆ, ತಾಳಿ ಹಾಕ್ತಾ ಇಲ್ಲ ಎಂತಕ್ಕೆ ಅಂತ ಕೇಳ್ತಾ ಇದ್ರಿ. ಮತ್ತು ಇನ್ನೊಂದು ರೀಸನ್ ಸಹಿತ ಫ್ರೆಂಡ್ಸ್, ನೋಡಿ ಕತ್ತೆಲ್ಲ ಫುಲ್ಲು ಬ್ಲಾಕ್ ಆಗಿದೆ. ಇದು ಫಸ್ಟ್ ನಾನು ಕ್ಲಿಯರ್ ಮಾಡ್ಕೊಂಡ್ಬಿಡ್ತೀನಿ. ತಾಳಿ ಹಾಕೋಷ್ಟೊತ್ತಿಗೆ ಇದೆಲ್ಲ ಕ್ಲಿಯರ್ ಮಾಡ್ಕೊಂಡ್ಬಿಟ್ರೆ ತಾಳಿ ಹಾಕೊಂಡಾಗ ಚೆನ್ನಾಗಿ ಕಾಣುತ್ತೆ ಅಲ್ವಾ. ಪ್ರೆಗ್ನೆನ್ಸಿಲಿ ಇದೆಲ್ಲ ಆಗಿರೋದು ಹಾರ್ಮೋನಿಯಂ ಇಂಬ್ಯಾಲೆನ್ಸಿಂದ ಇದೆಲ್ಲನೂ ಸಹಿತ ಆಗುತ್ತೆ ಅಂತಲೇ ಹೇಳ್ಬೋದು. ಕತ್ತು ಕಪ್ಪಾಗೋದು, ಫೇಸ್ ಒಬ್ಬೊಬ್ಬರಿಗೆ ಕಪ್ಪಾಗೋದು, ಡಲ್ ಆಗೋದು, ಅದೆಲ್ಲ ಮಾಮೂಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ನಾವು ಇದೆಲ್ಲ ನೀಟಾಗಿ ನೋಡ್ಕೊಳ್ಬೇಕಾಗುತ್ತೆ. ಹೋಮ್ ರೆಮಿಡೀಸ್ ಮಾಡ್ಕೊಂಡು ಇಲ್ಲ ಡಾಕ್ಟರ್ಗೆ ತೋರಿಸ್ಕೊಂಡು ಮಾಡ್ಕೊಳ್ಬೇಕಾಗುತ್ತೆ. ಇನ್ಮೇಲೆ ನಾನು ಕರೆಕ್ಟಾಗಿ ಹೋಮ್ ರೆಮಿಡಿನೆಲ್ಲ ನೀಟಾಗಿ ಪ್ಯಾಕೆಲ್ಲ ಹಚ್ಕೊಳ್ಬೇಕಾಗುತ್ತೆ ಫ್ರೆಂಡ್ಸ್. ಓಕೆ, ಇವತ್ತಿನ ವಿಡಿಯೋ ಇಷ್ಟೇ. ನಮ್ಮ ಪಾಪು ಮಲ್ಕೊಂಡಿದ್ದಾಳೆ ನೋಡಿ, ತೋರಿಸ್ತೀನಿ. ಎಷ್ಟು ಚೆನ್ನಾಗಿ ಕ್ಯೂಟಾಗಿ ಮಲ್ಕೊಂಡಿದ್ದಾಳೆ ಗೊತ್ತಾ, ನೋಡಿ ಕ್ಯೂಟಾಗಿ ಮಲ್ಕೊಂಡಿದ್ದಾಳೆ. ನನ್ನ ಹಸ್ಬೆಂಡು ಗೊರಕೆ ಹುಡ್ತಾ ಇದ್ದಾರೆ ನೋಡಿ. ಇವನು ಎದ್ದಿದ್ದಾನೆ ಸಾಗರು, ಹಾಯ್ ಮಾಡು, ನನಗೆ ಕಂಪ್ನಿ ಕೊಡೋಕ್ಕೆ. ದಿನ ಕಂಪ್ನಿ ಕೊಡ್ತಾ ಇರ್ತಾನೆ ದಿನ. ಅವನು ಪಾಪ ನೈಟ್ ಹೊತ್ತು ಎದ್ದಿರ್ತಾನೆ, ಬೇಗನೆ ಎದ್ದೊಳ್ತಾನೆ. ನೈಟ್ ಹೊತ್ತು ಲೇಟಾಗಿ ಮಲಗಿದ್ರು ಸಹಿತ ಬೇಗ ಎದ್ದೊಳ್ತಾನೆ ಸಾಗರು. ನನ್ನ ಹಸ್ಬೆಂಡು ಯಶು ತೋರಿಸಲ್ಲ, ಯಶು ಎಂತಕ್ಕೆ ಅಂದರೆ ಚಡ್ಡಿ ಹಾಕಿಲ್ಲ, ಅದಕ್ಕೆ ಯಶು ತೋರಿಸಲ್ಲ. ಓಕೆ ಫ್ರೆಂಡ್ಸ್, ಈ ಒಂದು ವಿಡಿಯೋನ ಇಲ್ಲಿಗೆ ಮಾಡ್ತಾ ಇದ್ದೀನಿ. I hopefully ಇಷ್ಟ ಆಯಿತು ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಹಿತ ಶೇರ್ ಮಾಡಿ ಅಂತ ಕೇಳ್ಕೊತೀನಿ. ನೋಡಿ ಹ್ಞೂ ಹ್ಞೂ ಅಂತ ಬಂದು, ಹಾಂ ನೀನು ಮಾಡಬೇಕೇನಮ್ಮ. ಓಕೆ ಬಾಯ್ ಫ್ರೆಂಡ್ಸ್ ಅನ್ನು ಲೈಕ್ ಮಾಡಿ, ಕಮೆಂಟ್ ಮಾಡಿ, ನೀಟಾಗಿ ಹೇಳು, ಕಮೆಂಟ್ ಮಾಡಿ, ಶೇರ್ ಮಾಡಿ. Love you all, take care, bye bye, lots of love. Okay friends, bye bye. ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್ ಬಾಯ್.